ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನಿವತ್ತು ಕೂಡ ಪ್ರಾರ್ಥನಾಳ ಮದುವೆಯ ಶಾಸ್ತ್ರವನ್ನು ತಗೋತೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಒಂದು 4 ವಿಡಿಯೋದಲ್ಲಿ ಅರಿಶಿನ ಶಾಸ್ತ್ರ, ನಾಂದಿ ಶಾಸ್ತ್ರ ಮತ್ತು ಎದುರುಗೊಳ್ಳುವ ಶಾಸ್ತ್ರ, ಸ್ವಾಗತ ಗೀತೆ, ವಾಗ್ದಾನ ಮಾಲೆ ಹಾಕೋದು ಮತ್ತು ಧಾರೆ ಎರೆಯುವವರೆಗೆ ನಾನು ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಫ್ಯಾಮಿಲಿ ಫೋಟೋ ಕೂಡ ನಾನು ಹಾಕಿದ್ದೀನಿ ಲಾಸ್ಟಲ್ಲಿ. ಹವ್ಯಕ ಮದುವೆಯಲ್ಲಿ ಶಾಸ್ತ್ರಗಳು ಹೇಗಿರುತ್ತೆ ಅನ್ನೋದನ್ನು ಸ್ವಲ್ಪ ಮಟ್ಟಿಗೆ ನಾನು ಹೇಳಿದ್ದೀನಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಈ ಮದುವೆಯ ಜೋಡಿಗೆ ದೃಷ್ಟಿ ಆಗದೇ ಇರಲಿ ಅಂತ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಧಾರೆ ಎರೆಯುವಾಗ ಯಾರ್ಯಾರು ಅನ್ನೋದನ್ನು ಹೇಳಿದ್ದೆ. ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ. ಧಾರೆ ಎರೆದ ಆದಮೇಲೆ ತಾಳಿಯನ್ನು ಪೂಜೆ ಮಾಡಿ ನೋಡಿ, ತಾಳಿಯನ್ನು ಹಿರಿಯರ ಕೈಯಲ್ಲಿ ಮತ್ತು ಪುರೋಹಿತರ ಕೈಯಲ್ಲೆಲ್ಲ ಮುಟ್ಸ್ಕೊಂಡು ಬಂದು ತಾಳಿ ಕಟ್ಟುವ ಶಾಸ್ತ್ರ ಇರುತ್ತೆ. ಈಗೆಲ್ಲ ತಾಳಿ ಚಿನ್ನದಿರತ್ತಲ್ಲ, ಹಾಗಾಗಿ ಅದನ್ನು ಈ ರೀತಿ ಹಾಕೋದು. ನಮ್ಮ ಪ್ರಕಾರ ಈ ತಾಳಿ ಕಟ್ಟಾದಮೇಲೆ ಒಂದು ದಾರವನ್ನು ಕೂಡ ಕಟ್ತಾರೆ. ಅದರಲ್ಲಿ 3 ಗಂಟನ್ನು ಹಾಕಿರ್ತಾರೆ. ಅದು ಕೊಳ್ಳನುಗುಲು ಅಂತ ಹೇಳ್ತೀವಿ ನಾವು, ಅದನ್ನು ಕೂಡ ಕಟ್ತಾರೆ. ನೋಡಿ, ಈ ರೀತಿ ತಾಳಿ ಕಟ್ಟಬೇಕಾದ್ರೆ ಮಂತ್ರಗಳನ್ನು ಹೇಳಿ ಶಾಸ್ತ್ರೋಕ್ತವಾಗಿ ನೋಡಿ ತಾಳಿ ಕಟ್ತಾ ಇದ್ದಾರೆ. ನೋಡಿ, ತಾಳು ಕಟ್ಟಾದ್ಮೇಲೆ ಇದು ಕೊಳ್ಳನುಗುಲು ಅಂತ ಒಂದು ಕೆಂಪು ದಾರನ ಮಂತ್ರಿಸ್ಕೊಂಡು ಅದನ್ನು ಕೂಡ ಕಟ್ತಾರೆ. ಅದನ್ನು ಎಲ್ಲರ ಕೈಲೂ ಮುಟ್ಟಿಸ್ಕೊಂಡು ಬಂದಿರ್ತಾರೆ. ಅದನ್ನು 3 ಗಂಟೆ ಹಾಕಬೇಕು. ಅಂದರೆ ಅದು ಶಾಸ್ತ್ರಕ್ಕಾಗಿ ಅದನ್ನು ನಾವು ಕಟ್ತಾರೆ. ನೋಡಿ, ಈ ರೀತಿ ಮೊದಲೆಲ್ಲ ಕರಿಮಣಿನೂ ಕೂಡ ಕಟ್ತಿದ್ರು ಮತ್ತು ಈ ಕೊಳ್ಳುಗುಲನ್ನೂ ಕೂಡ ಕಟ್ತಿದ್ರು. ಈಗ ಕರಿಮಣಿ ಕಟ್ಟೋದು ಅಂದರೆ ಚಿನ್ನದ ಮಾಡಿಸ್ತಾರೆ, ಅದನ್ನೇ ಹಾಕ್ತಾರೆ. ಕಾಲಕ್ಕೆ ತಕ್ಕಂತೆ ಒಂದಷ್ಟು ಶಾಸ್ತ್ರಗಳು ಬದಲಾಗತ್ತೆ ಅಲ್ವಾ? ಹಾಗಾಗಿ ಒಂದಷ್ಟು ಶಾಸ್ತ್ರಗಳನ್ನು ಮಾಡಿರ್ತಾರೆ, ಒಂದಷ್ಟು ಶಾಸ್ತ್ರಗಳು ಬದಲಾಗಿರತ್ತೆ. ನೋಡಿ, ಈ ರೀತಿ ತಾಳಿ ಕಟ್ಟಾದ್ಮೇಲೆ ಒಂದಷ್ಟು ಪದ್ಧತಿ ಇರತ್ತೆ. ತಾಳಿ ಕಟ್ಟಾದ್ಮೇಲೆ ಸಪ್ತಪದಿ ಇರತ್ತೆ. ನೋಡ್ತಾ ಹೋಗಿ ಸಪ್ತಪದಿನ ಯಾವ ರೀತಿ ಮಾಡ್ತಾರೆ ಅಂತ ನೋಡಿ. ಈಗೆಲ್ಲರೂ ಎದ್ಕೊಳ್ತಾ ಇದ್ದಾರೆ. ಅಲ್ಲಿ ಹಣವನ್ನು ಇಟ್ಟು ವೀಳ್ಯದೆಲೆನ ಇಟ್ಟು ಅದರ ಮೇಲೆ ನೆಡೆಸುವಂಥ ಪದ್ಧತಿ ಸಪ್ತಪದಿ. ನೋಡಿ, ಒಂದಷ್ಟು ಮಂತ್ರವನ್ನು ಹೇಳಿ ಆಮೇಲೆ ಸಪ್ತಪದಿನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಸಪ್ತಪದಿ ನೋಡ್ತಾ ಇರ್ಬೋದು. ನೋಡಿ, ಆ ಕಡೆ ಈ ಕಡೆ ಎರಡೂ ಕಡೆ ಹಣವನ್ನು ಇಟ್ಟು ಇದು ಸಪ್ತಪದಿ.
ಫೋಟೋಗ್ರಾಫರ್ ತುಂಬ ಇರ್ತಾರಲ್ಲ, ಹಾಗಾಗಿ ನಾವು ಅವ್ರ ಹಿಂದೆ ಇರಬೇಕಾಗತ್ತೆ. ಹಾಗಾಗಿ ಪ್ರತಿಯೊಂದು ವಿಡಿಯೋದಲ್ಲೂ ಅವ್ರ ತಲೆನೇ ಹೆಚ್ಚು ಕಾಣಿಸುತ್ತೆ. ಇಲ್ಲಿ ನೀವು ನೋಡ್ಬೋದು. ನೋಡಿ, ಸಪ್ತಪದಿ ಆದಮೇಲೆ ಒಂದು ರೌಂಡ ಹಾಕಿ ಬರೋದು. ಒಂದಷ್ಟು ಶಾಸ್ತ್ರಗಳು ನನಗೆ ಕೂಡ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದಾರೆ ಮಂಟಪದಲ್ಲಿ. ವರನ ತಂದೆ ತಾಯಿ ಇವರೆಲ್ಲ ನೋಡಿ, ನಮ್ಮನೆ ಮಕ್ಕಳು ಹಾಗೆ ಬಂದವರೆಲ್ಲ ಇದ್ದಾರೆ ಇಲ್ಲಿ. ಲಾಸ್ಟಲ್ಲಿ ನಮ್ಮನೆ ಫ್ಯಾಮಿಲಿ ಫೋಟೋ ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ. ಈ ಮದುವೆಯಲ್ಲಿ ನಮ್ಮ ಕುಟುಂಬದ ಆಲ್ಮೋಸ್ಟ್ ಎಲ್ಲರೂ ಇದ್ದರು. ಆದರೆ ಒಂದು ಮಗ ಮಾತ್ರ, ಅಂದರೆ ನಮ್ಮ ದೊಡ್ಡ ಭಾವನ ಎರಡನೇ ಮಗ, ಅವನು ಅಮೇರಿಕದಲ್ಲಿರೋದ್ರಿಂದ ಸದ್ಯದಲ್ಲಿ ಬಂದು ಹೋಗಿರೋದ್ರಿಂದ ಅವರಿಗೆ ಬರಲಿಕ್ಕಾಗಲಿಲ್ಲ. ತುಂಬ ಎಲ್ಲರೂ ನಾವು ಅವನ್ನ ಮಿಸ್ ಮಾಡ್ಕೊಂಡ್ವಿ. ಅವನ ಫೋಟೋನೂ ಕೂಡ ಲಾಸ್ಟಲ್ಲಿ ನಾನು ಹಾಕಿರ್ತೀನಿ, ನೋಡಿ ಯಾರು ಅಂತ. ಇಲ್ಲಿ ಬಂದಿಲ್ಲದೆ ಇರೋವಂಥ ನಮ್ಮ ಕುಟುಂಬದ ಸದಸ್ಯರನ್ನು ಕೂಡ ನಾನು ಫೋಟೋ ಹಾಕಿರ್ತೀನಿ, ಆಮೇಲೆ ನೋಡಿ. ನೋಡಿ, ಮಂಟಪದಲ್ಲಿ ಒಂದಷ್ಟು ಕಾರ್ಯಕ್ರಮಗಳೆಲ್ಲ ಆದಮೇಲೆ ಈಗ ಲಾಸ್ಟಲ್ಲಿ ಆರತಿನ ಮಾಡ್ತಾರೆ. ಇಲ್ಲಿ ಮದುವೆ ಆಗಿದೆಯಲ್ಲ, ಹಾಗಾಗಿ ಮೊದಲನೇ ಆರತಿನ ಹೆಣ್ಣಿನ ಕಡೆಯವರು ಮಾಡಿದರೆ ಎರಡನೇ ಆರತಿನ ಗಂಡಿನ ಕಡೆಯವರು ಮಾಡ್ತಾರೆ. ಎರಡು ಆರತಿಗಳಿರತ್ತೆ ಲಾಸ್ಟಲ್ಲಿ. ಇವರೆಲ್ಲ ನಮ್ಮನೆಯ ಹೆಣ್ಮಕ್ಳು, ಅಂದರೆ ನಮ್ಮನೆಯವರ ಅಕ್ಕ ಒಬ್ಬರಿದ್ದರು, ಉಳಿದವರೆಲ್ಲರೂ ನಮ್ಮನೆಯ ಹೆಣ್ಮಕ್ಳು. ಇನ್ನೂ ಒಬ್ಳಲ್ಲಿ ಮಿಸ್ ಆಗಿದ್ದಾಳೆ, ಅಲ್ಲಿ ಇಲ್ಲ, ಆಮೇಲೆ ಬಂದಿದ್ದಾಳೆ ಅವಳು. ಅವಳಿಗೆ ಎಕ್ಸಾಮ್ ಇರೋದ್ರಿಂದ ಆಮೇಲೆ ಬಂದಿದ್ಲು. ಇಲ್ಲಿ ಗಂಡಿನ ಕಡೆಯವರು ಮಾಡಿರುವಂಥ ಆರತಿನ ಮಿಸ್ ಮಾಡಿಬಿಟ್ಟಿದ್ದೀನಿ, ಸಾರಿ. ನೋಡಿ, ಈಗೆಲ್ಲ ಮುಗೀತಾ ಇದೆ. ಮಂಟಪದ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಮಂಟಪಕ್ಕೆ ಒಂದು ಸಾರಿ ಎಲ್ಲರಿಗೂ ನಮಸ್ಕಾರವನ್ನು ಮಾಡಿ, ಹಾಗೆ ಮಂಟಪಕ್ಕೂ ಕೂಡ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿ, ಆ ಸಿದ್ಧಿವಿನಾಯಕ ದೇವಸ್ಥಾನದ ಒಳಗಡೆ ಹೋಗಿ ನಮಸ್ಕಾರ ಮಾಡಿ ಬರ್ತಾರೆ. ಆಮೇಲೆ ಹೋಮ ಇರತ್ತೆ, ವಿವಾಹ ಹೋಮ ಅಂತ ಅದು ಕೂಡ ಇರತ್ತೆ. ಅದನ್ನು ನಾನು ಈಗ ಈ ವಿಡಿಯೋದಲ್ಲಿ ಹಾಕ್ತಾ ಇಲ್ಲ. ನೋಡಿ, ಕೆಳಗಿಳಿದು ಬಂದು ಮಂಟಪಕ್ಕೆ ತಿರುಗಿ ನಮಸ್ಕಾರವನ್ನು ಮಾಡಿ ಅಕ್ಷತವನ್ನು ಹಾಕಿ ನಮಸ್ಕಾರ ಮಾಡ್ತಾರೆ. ನೋಡಿ, ಈಗ ಇಲ್ಲಿ ದೇವಸ್ಥಾನಕ್ಕೆ ಹೋಗಿರೋದನ್ನು ನಾನು ತಗೊಂಡಿಲ್ಲ, ಅಲ್ಲಿ ಮಿಸ್ ಆಗಿಬಿಟ್ಟಿದೆ. ಹಾಗೆ ನೋಡಿ, ಇಲ್ಲಿ ಹೋಮಕ್ಕೆ ಕೂತ್ಕೊಳ್ತಾ ಇದ್ದಾರೆ. ಇಲ್ಲಿವರೆಗೆ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಮುಂದೆ ನಮ್ಮ ಫ್ಯಾಮಿಲಿ ಫೋಟೋ ನೋಡಿ. ಊಟ ಆದಮೇಲೆ ಇದು ನಾವೆಲ್ಲ ಊಟಕ್ಕೆ ಕುಳಿತಿರ್ಕೊಂಡಿರೋದು.
ಹಾಗೆ ಊಟದಲ್ಲೂ ಕೂಡ ತುಂಬ ವೆರೈಟಿ ಇತ್ತು. ಅದನ್ನೆಲ್ಲ ನಾನಿಲ್ಲಿ ಮೆನ್ಷನ್ ಮಾಡಿಲ್ಲ. ಬಾಳೆ ಎಲೆ ಊಟ, ಹಾಗೆ ಕೇಸರಿ, ಪುರಿ ಬಾಜಿ, ಬೂತ್ ಗೊಜ್ಜು ಅಂದರೆ ಮಾವಿನಕಾಯಿ ಗೊಜ್ಜು, ಪಲಾವು ಎಲ್ಲ ಇತ್ತು. ಅಂದರೆ ಸಿರ್ಸಿ ಕಡೆ ಕೇಸರಿ ಅಂತ ಫೇಮಸ್ಸು, ಅದನ್ನೇ ಮಾಡಿದರು. ಹಾಗೆ ಮಾವಿನ ಹಣ್ಣಿನ ಸಾಸಿವೆ, ಅಡುಗೆಗೆ ಸಾಂಬಾರು, ಇದೇ ರೀತಿ ಎಲ್ಲವೂ ಇತ್ತು. ನೋಡಿ, ಇವೆಲ್ಲ ನಮ್ಮ ಫ್ಯಾಮಿಲಿ ಫೋಟೋಸು. ನೋಡಿ, ಇದೆಲ್ಲ ನಾವು ಸೊಸೆಯಂದಿರು ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇವೆಲ್ಲರೂ ಸೊಸೆಯಂದಿರ ಫೋಟೋ. ನಮ್ಮ ಮನೆಯವರೆಲ್ಲ ನಿಂತ್ಕೊಂಡಿರುವಂಥ ಫೋಟೋ ಮಿಸ್ ಆಗಿಬಿಟ್ಟಿದೆ. ಆಮೇಲೆ ಲಾಸ್ಟಲ್ಲಿ ಫುಲ್ ಫ್ಯಾಮಿಲಿ ಫೋಟೋದಲ್ಲಿ ನೋಡ್ತಾ ಹೋಗಿ ನೀವು. ನಾವು 7 ಜನ ಸೊಸೆಯಂದಿರು ಇದ್ದೀವಿ ಇಲ್ಲಿ ಅವ್ರ ಜೊತೆಗೆ. ಹಾಗೆ ಇವರೆಲ್ಲರೂ ಹೆಣ್ಮಕ್ಕಳು, ಅಂದರೆ ನಮ್ಮನೆಯ ಹೆಣ್ಮಕ್ಕಳು. ಇವರಿಷ್ಟು ಜನ ಇದ್ದಾರೆ ನೋಡ್ಬೋದು ನೀವು. ಇವರೆಲ್ಲರೂ ನಮ್ಮನೆ ಹೆಣ್ಮಕ್ಳು, ಇವರೆಲ್ಲರೂ ನಮ್ಮನೆಯ ಮೊಮ್ಮಕ್ಕಳು. ನಮ್ಮನೆಯಲ್ಲಿ ಗಂಡ್ಮಕ್ಳು 3 ಜನ, ಅದರಲ್ಲಿ ಒಬ್ಬರು ಮಿಸ್ ಆಗಿದೆ ಅಂತ ಹೇಳಿದ್ನಲ್ಲ, ಅವರೇ ಇವರು. ಅವರು ಬರಲಿಕ್ಕಾಗಿರಲಿಲ್ಲ, ಹಾಗಾಗಿ ಬಂದಿಲ್ಲ. ಅಮೇರಿಕದಲ್ಲಿರೋದ್ರಿಂದ ಸದ್ಯದಲ್ಲಿ ಬಂದು ಹೋಗಿದ್ರು. ಮದುವೆ ನಿಶ್ಚಿತಾರ್ಥಕ್ಕೂ ಮುಂಚೆ ಬಂದು ಹೋಗಿರೋದ್ರಿಂದ ಬರಲಿಕ್ಕಾಗಿಲ್ಲ. ನೋಡಿ, ಇವರೆಲ್ಲ ನಮ್ಮನೆ ಮೊಮ್ಮಕ್ಕಳು. ಅಂದರೆ ಮೊಮ್ಮಕ್ಕಳ ಮಕ್ಕಳು ಕೂಡ ಇದ್ದಾರೆ ಈ ಫೋಟೋಗಳಲ್ಲಿ, ನೋಡ್ಬೋದು ನೀವು. ಈ ಕಡೆ ಮೊದಲು ಇರೋದು ಮಗಳು, ಅಳಿಯ, ಮೊಮ್ಮಗಳು. ಈ ಕಡೆ ಲಾಸ್ಟಲ್ಲಿರೋದು ಮಗ, ಸೊಸೆ, ಮೊಮ್ಮಗಳು. ಉಳಿದವರೆಲ್ಲರೂ ಮೊಮ್ಮಕ್ಕಳು, ಅಂದರೆ ನಮ್ಮ ಮಕ್ಕಳು. ಇದಿಷ್ಟು ನಮ್ಮ ಫ್ಯಾಮಿಲಿ. ನಮ್ಮ ಅತ್ತಿಗೆಯವರೆಲ್ಲ ಬಂದಿಲ್ಲ ಇಲ್ಲಿ. ಲಾಸ್ಟ್ ಫ್ಯಾಮಿಲಿ ಫೋಟೋದಲ್ಲಿ ಅವರೆಲ್ಲರೂ ಇದ್ದಾರೆ. ಅತ್ತಿಗೆ ಅವ್ರ ಮಕ್ಕಳೆಲ್ಲ, ಮೊಮ್ಮಕ್ಕಳಲ್ಲಿ ಅಂದರೆ ಅತ್ತಿಗೆಯವ್ರ ಮೊಮ್ಮಕ್ಕಳಲ್ಲಿ ಎಲ್ಲರೂ ಬಂದಿಲ್ಲ, ಕೆಲವರು ಮಾತ್ರ ಬಂದಿದ್ದರು. ನೋಡಿ, ಇದೆಲ್ಲ ಒಂದಷ್ಟು ಫೋಟೋಸ್ ಹೀಗೆ ತೆಗೆದುಬಿಟ್ಟಿದ್ದೀನಿ, ಮಜವಾಗಿರಲಿ ಅಂತ. ಇದು ನೋಡಿ ಫ್ಯಾಮಿಲಿ ಫೋಟೋ. ನಮ್ಮನೆ ಗಂಡಸರೆಲ್ಲ ಸ್ವಲ್ಪ ಹಿಂದೆ ನಿಂತಿರೋದ್ರಿಂದ ಅಷ್ಟೊಂದು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ ಇಲ್ಲಿ ಕೂಡ. ನೋಡಿ, ಇದಿಷ್ಟು ನಮ್ಮ ಫ್ಯಾಮಿಲಿ. ಇಲ್ಲೊಂದಷ್ಟು ಜನ ಮಿಸ್ ಆಗಿದ್ದಾರೆ.
ನೋಡ್ಬೋದು ನೀವು. ಇದು ನಮ್ಮ ಫ್ಯಾಮಿಲಿ. ಇಷ್ಟೊಂದು ಜನ ಇದ್ದಾರಾ ನಮ್ಮ ಮನೆಯಲ್ಲಿ ಅಂತ ನೀವು ಕೇಳ್ಬೋದು. ಖಂಡಿತ ಇದ್ದಾರೆ, ಆದರೆ ಎಲ್ಲರೂ ಬೇರೆ ಬೇರೆ ಕಡೆಗಳಲ್ಲಿ ಇರೋದು. ಇನ್ನು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.